ಅರೇಬಿಯನ್ ನೈಟ್ಸ್ ಕಥೆಯಿಂದ ಆರಿಸಿದ ಇನ್ನೊಂದು ರೋಚಕ ಸುಂದರ ಕತೆ, ಭಾಗ 14, prince ahmad ಮತ್ತು ಫೇರಿ. ಈ ಕಥೆಯನ್ನು ನೀವು ಕೇಳಲೇಬೇಕು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಬಹಳ ವರ್ಷಗಳ ಹಿಂದೆ ಇಂಡಿಯಾ ದೇಶದಲ್ಲಿ ಒಬ್ಬ ಸುಲ್ತಾನನಿದ್ದ. ಅವನಿಗೆ ಮೂರು ಜನ ಗಂಡು ಮಕ್ಕಳು. ದೊಡ್ಡವನು ರಾಜಕುಮಾರ ಹುಸೇನ್, ಎರಡನೆಯವನು ರಾಜಕುಮಾರ ಅಲಿ ಮತ್ತು ಕೊನೆಯವನು ರಾಜಕುಮಾರ ahmad. ಮೂರೂ ಜನ ರಾಜಕುಮಾರರು ವಯಸ್ಸಿಗೆ ತಕ್ಕಂತೆ ಸೂಕ್ತ ಸಮಯದಲ್ಲಿ ಸಕಲ ವಿದ್ಯೆಯನ್ನು ಕಲಿತರು. ಮೂರು ಜನ ಶಕ್ತಿವಂತ, ಬುದ್ಧಿವಂತ, ಸುಂದರ ಯುವಕರಾಗಿ ಬೆಳೆದರು. ಜೊತೆಗೆ ದೈವಭಕ್ತರು, ಪ್ರಜಾಹಿತ ರಕ್ಷಕರು ಆಗಿದ್ದರು. ಅವರು ವಿವಾಹದ ವಯಸ್ಸಿಗೆ ಬಂದಾಗ ಸುಲ್ತಾನ ಅದರ ಬಗ್ಗೆ ಯೋಚಿಸತೊಡಗಿದ. ಸುಲ್ತಾನನ ತಮ್ಮನೊಬ್ಬನಿದ್ದ. ಅವನಿಗೊಬ್ಬ ಮಗಳು ನೂರಲ್ ನಿಹಾರ್. ಅವಳು ಚಿಕ್ಕವಳಾಗಿದ್ದಾಗಲೇ ತಮ್ಮ ತೀರಿಕೊಂಡಿದ್ದ. ಹಾಗಾಗಿ ಅವನ ಮಗಳನ್ನು ಸುಲ್ತಾನನೇ ತನ್ನ ಅರಮನೆಯಲ್ಲಿಟ್ಟುಕೊಂಡು ಸಾಕುತ್ತಿದ್ದ. ಅವಳೀಗ ಅತ್ಯಂತ ಸುಂದರ ಬುದ್ಧಿವಂತ ಯುವತಿಯಾಗಿ ಬೆಳೆದಿದ್ದಳು. ಸುಲ್ತಾನನಿಗೆ ಅವಳನ್ನು ತನ್ನ ಮೂರು ಜನ ಗಂಡು ಮಕ್ಕಳಲ್ಲಿ ಒಬ್ಬನಿಗೆ ತಂದುಕೊಳ್ಳಬೇಕೆಂಬುದು ಆಸೆ. ಆದರೆ ಅವರು ಮೂರೂ ಜನರಿಗೂ ಅವಳನ್ನು ವಿವಾಹವಾಗುವ ಅಭಿಲಾಷೆ ಇದೆ ಎಂಬುದು ಅವನ ಗಮನಕ್ಕೆ ಬಂದಿತ್ತು. ಹಾಗಾಗಿ ಯಾರಿಗೆ ತಂದುಕೊಳ್ಳಬೇಕೆಂಬುದು ಅವನಿಗೆ ಯಕ್ಷ ಪ್ರಶ್ನೆಯಾಗಿತ್ತು. ತುಂಬ ಆಲೋಚನೆಗೆ ಬಿದ್ದ ನಂತರ ಮೂರೂ ಜನ ಗಂಡು ಮಕ್ಕಳನ್ನು ಕರೆದು ಹೀಗೆ ಹೇಳಿದ: ಮಕ್ಕಳೇ, ನನ್ನ ತಮ್ಮನ ಮಗಳಾದ ನೂರಲ್ ನಿಹಾರಳನ್ನು ನನ್ನ ಸೊಸೆಯಾಗಿ ತರಬೇಕೆಂಬುದು ನನ್ನ ಆಸೆ. ಆದರೆ ನಿಮ್ಮ ಮೂವರಿಗೂ ಅವಳನ್ನು ವಿವಾಹವಾಗುವ ಬಯಕೆ ಇದೆ ಎಂದು ನನಗೆ ತಿಳಿದಿದೆ. ಯಾರಿಗೆ ಅವಳನ್ನು ತಂದುಕೊಳ್ಳಬೇಕೆಂಬುದು ನನಗೆ ತಿಳಿಯದಂತಾಗಿದೆ. ಅದಕ್ಕಾಗಿ ನಾನೊಂದು ಉಪಾಯವನ್ನು ಯೋಚಿಸಿದ್ದೇನೆ. ನೀವು ಮೂವರೂ ಈಗ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಬೇಕು. ಅಲ್ಲಿಂದ ನಾನಿದುವರೆಗೂ ನೋಡದ ಒಂದು ವಿಶೇಷ ವಸ್ತುವನ್ನು ತಂದು ನನಗೆ ತೋರಿಸಬೇಕು. ನನಗೆ ತುಂಬ ಅಪರೂಪವೆನಿಸಿದ ವಸ್ತುವನ್ನು ತಂದವರಿಗೆ ನೂರಲ್ ನಿಹಾರಳನ್ನು ತಂದುಕೊಳ್ಳುತ್ತೇನೆ ಎಂದ. ತಂದೆಯ ಬುದ್ಧಿವಂತಿಕೆಯ ಬಗ್ಗೆ ಹೆಮ್ಮೆ ಇದ್ದ ಮೂರೂ ಜನ ರಾಜಕುಮಾರರು ಇದೇ ಸೂಕ್ತವಾದ ದಾರಿ ಎಂದುಕೊಂಡು ಒಪ್ಪಿಗೆ ಕೊಟ್ಟರು. ಅವರು ಬೇರೆ ಬೇರೆ ಉತ್ತಮ ಜಾತಿಯ ಕುದುರೆಗಳನ್ನು, ತಮಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ವ್ಯಾಪಾರಿಗಳಂತೆ ವೇಷ ಮರೆಸಿಕೊಂಡು ಹೊರಟರು. ತಾವು ಬೇರೆ ಬೇರೆಯಾಗುವ ದಾರಿ ಬಂದಾಗ ಮೂವರೂ ಸೇರಿ ಒಂದು ಒಪ್ಪಂದಕ್ಕೆ ಬಂದರು. ಅದೇನೆಂದರೆ, ಸರಿಯಾಗಿ ಒಂದು ವರ್ಷದ ನಂತರ ಇದೇ ಸ್ಥಳದಲ್ಲಿ ಎಲ್ಲರೂ ಬಂದು ಸೇರಬೇಕು. ಬೇಗ ಬಂದವರು ಇನ್ನಿಬ್ಬರಿಗಾಗಿ ಕಾಯಬೇಕು. ಮೂವರೂ ಒಟ್ಟಿಗೆ ತಂದೆಯ ಬಳಿ ಹೋಗಬೇಕು. ಇದಕ್ಕೆ ಎಲ್ಲರೂ ಒಪ್ಪಿಕೊಂಡು ಒಬ್ಬರಿಗೊಬ್ಬರು ಶುಭಾಶಯ ಹೇಳಿಕೊಂಡು ಬೇರೆ ಬೇರೆ ದಿಕ್ಕಿನಲ್ಲಿ ಹೊರಟರು.
ದೊಡ್ಡವನು ರಾಜಕುಮಾರ ಹುಸೇನ್. ಅವನು ಬಿಶಾಂಗರ್ ಕಡೆ ಹೊರಟ. ಅವನು ಆ ಪ್ರದೇಶದ ಬಗ್ಗೆ ಅನೇಕ ಕಥೆಗಳನ್ನು ಕೇಳಿದ್ದ. ಅಲ್ಲಿಗೆ ಹೋಗುವ ವ್ಯಾಪಾರಿಗಳ ಗುಂಪಿನೊಂದಿಗೆ ತಾನು ಹೊರಟ. ಅನೇಕ ದಿನಗಳ ಯಾತ್ರೆಯ ನಂತರ ಅವರು ಬಿಶಾಂಗರ್ ನಗರವನ್ನು ತಲುಪಿದರು. ವೇಷ ಮರೆಸಿಕೊಂಡಿದ್ದ ರಾಜಕುಮಾರ ಹುಸೇನ್ ಬಿಶಾಂಗರ್ ಪಟ್ಟಣವನ್ನು ನೋಡಲು ಹೊರಟ. ಒಂದು ದಿನ ಸಂತೆ ಅಂಗಡಿಗಳಿದ್ದ ಪ್ರದೇಶಕ್ಕೆ ಹೋದ. ಅವನು ಇದುವರೆಗೂ ಇಷ್ಟು ದೊಡ್ಡ ಸಂತೆ ಪ್ರದೇಶವನ್ನು ಕಂಡಿರಲೇ ಇಲ್ಲ. ಸಂತೆಯಲ್ಲಿ ನೂರಾರಲ್ಲ, ಸಾವಿರಾರು ಅಂಗಡಿಗಳು, ಸಾವಿರಾರು ಬಗೆಯ ವಸ್ತುಗಳು, ಸಾವಿರಾರು ಜನರು. ಎಲ್ಲ ಕಡೆ ಸುತ್ತಾಡಿದ. ಕೊನೆಗೆ ಬಣ್ಣ ಬಣ್ಣದ ಚಾಪೆಗಳನ್ನು ಮಾರುತ್ತಿದ್ದ ವ್ಯಕ್ತಿಯೊಬ್ಬನನ್ನು ನೋಡಿದ. ಅವನು ಆ ಚಾಪೆಗಳಿಂದ ಆಕರ್ಷಿತನಾಗಿದ್ದ. ಅವನ ಆಸಕ್ತಿಯನ್ನು ನೋಡಿದ ವ್ಯಾಪಾರಿ, ಸ್ವಾಮಿ, ನಿಮಗಿದು ಇಷ್ಟವಾಯಿತೆ? ನಾನಿದನ್ನು ನಿಮಗೆ ತುಂಬ ಅಗ್ಗದ ದರದಲ್ಲಿ ಕೊಡುತ್ತಿದ್ದೇನೆ. ಕೇವಲ 40,000 ಅಶ್ರಫಿಸ್ಗಳಿಗೆ ಮಾರುತ್ತೇನೆ, ತೆಗೆದುಕೊಳ್ಳಿ ಎಂದ. 40,000 ಅಶ್ರಫಿಸ್ಗಳು ಏಕೆ? ನಾನು ಕೆಲವು ಬೆಳ್ಳಿ ಬಿಲ್ಲೆಗಳನ್ನು ಮಾತ್ರ ಕೊಡುತ್ತೇನೆ, ಅದಕ್ಕಿಂತ ಹೆಚ್ಚಿಗೆ ಕೊಡಲಾರೆ. ಆ ಚಾಪೆಯಲ್ಲಿ ಅಷ್ಟೊಂದು ವಿಶೇಷತೆ ಏನಿದೆ? ಯಾಕಿದರ ಬೆಲೆ ಇಷ್ಟು ದುಬಾರಿ ಎಂದ. ಸ್ವಾಮಿ, ಇದು ಸಾಮಾನ್ಯವಾದ ಚಾಪೆಯಲ್ಲ, ಇದು ಮ್ಯಾಜಿಕ್ ಚಾಪೆ. ನೀವಿದರ ಮೇಲೆ ಕುಳಿತುಕೊಂಡು ನೀವು ಎಲ್ಲಿಗೆ ಹೋಗಬೇಕೆಂಬುದನ್ನು ದೃಢಚಿತ್ತನಾಗಿ ಆಲೋಚಿಸಿದರೆ ಸಾಕು, ಕಣ್ಣು ಮುಚ್ಚಿ ತೆಗೆಯುವುದರ ಒಳಗಾಗಿ ನೀವಲ್ಲಿ ಇರುತ್ತೀರಿ ಎಂದ. ಹೀಗೆ ಹೇಳಿದ ವ್ಯಾಪಾರಿ ಆ ಚಾಪೆಯನ್ನು ಹಾಸಿ, ಬನ್ನಿ ಕುಳಿತುಕೊಳ್ಳಿ, ನೀವೇ ನೋಡಿ ನಾನು ಹೇಳಿದ್ದು ಸತ್ಯವೇ ಸುಳ್ಳೇ ಎಂದು ಹೇಳಿದ. ರಾಜಕುಮಾರ ಹುಸೇನ್ ಕುಳಿತು ತಾವು ಮೂವರು ಅಣ್ಣ ತಮ್ಮಂದಿರು ಬೇರೆ ಬೇರೆಯಾಗಿ ಹೊರಟಿದ್ದ ಸ್ಥಳಕ್ಕೆ ಹೋಗಬೇಕೆಂದು ಯೋಚಿಸಿದ. ಕೆಲವೇ ಕ್ಷಣಗಳಲ್ಲಿ ಅಲ್ಲಿದ್ದ. ವಿಸ್ಮಯಗೊಂಡ ಹುಸೇನ್ ವ್ಯಾಪಾರಿಗೆ ಅವನು ಹೇಳಿದಷ್ಟು ಕೊಟ್ಟು ಮತ್ತೆ ಅದೇ ಸ್ಥಳಕ್ಕೆ ಹಿಂದಿರುಗಿ ಹೋಗಬೇಕೆಂದುಕೊಂಡ. ಆದರೆ ತನ್ನಿಬ್ಬರು ಸಹೋದರರು ಬರಲು ಇನ್ನೂ ಸಮಯವಿದೆ ಎಂದುಕೊಂಡು ಬಿಶಾಂಗರ್ ಪಟ್ಟಣವನ್ನೆಲ್ಲ ಸುತ್ತಾಡಿ ನೋಡುತ್ತಾ ಸಮಯ ಕಳೆದ. ಒಂದು ವರ್ಷವಾಗುತ್ತಿದೆ ಎನಿಸಿದಾಗ ಚಾಪೆಯ ಸಹಾಯದಿಂದ ಅವರು ಮಾತನಾಡಿಕೊಂಡಿದ್ದ ಸ್ಥಳಕ್ಕೆ ಬಂದು ಉಳಿದಿಬ್ಬರಿಗಾಗಿ ಕಾಯತೊಡಗಿದ. ಎರಡನೆಯ ರಾಜಕುಮಾರ ಅಲಿ ಪರ್ಷಿಯಾ ದೇಶದ ಕಡೆ ಹೊರಟ. ಅವನು ಕೂಡ ಒಂದು ವ್ಯಾಪಾರಿಗಳ ಗುಂಪಿನೊಂದಿಗೆ ಹೊರಟ. ಅವರು ಬೆಟ್ಟ ಗುಡ್ಡಗಳನ್ನೆಲ್ಲ ಹತ್ತಿ ಇಳಿದು ಇರಾನ್ ದೇಶದ ರಾಜಧಾನಿಯಾಗಿದ್ದ ಶಿರಾಜ್ ಪಟ್ಟಣಕ್ಕೆ ಬಂದರು. ಅವನ ವ್ಯಾಪಾರಿ ಸ್ನೇಹಿತರು ವ್ಯಾಪಾರಕ್ಕೆ ಇದು ಅತ್ಯಂತ ಸೂಕ್ತ ಸ್ಥಳ ಎಂದು ಹೇಳಿದ್ದರು. ಒಬ್ಬ ಆಭರಣದ ವ್ಯಾಪಾರಿಯಂತೆ ವೇಷ ಮರೆಸಿಕೊಂಡಿದ್ದ ರಾಜಕುಮಾರ ಅಲಿ ಪಟ್ಟಣವನ್ನು ನೋಡುತ್ತಾ ನೋಡುತ್ತಾ ಸಂತೆ ಪ್ರದೇಶಕ್ಕೆ ಬಂದ. ಆ ಸಂತೆಯನ್ನು ನೋಡಿ ಆಶ್ಚರ್ಯಗೊಂಡ. ಅದೊಂದು ದೊಡ್ಡ ಜೇನುಗೂಡಿನಂತೆ ಅಗಾಧ ಜನಸಂಖ್ಯೆಯನ್ನು ಹೊಂದಿದ್ದ ದೊಡ್ಡ ಸ್ಥಳ. ಎಲ್ಲ ವ್ಯಾಪಾರಿಗಳು ತಮ್ಮ ತಮ್ಮ ಸರಕುಗಳ ಬೆಲೆಯನ್ನು ಹೇಳಿ ತೆಗೆದುಕೊಳ್ಳುವಂತೆ ಆಗ್ರಹಿಸುತ್ತಿದ್ದರು. ಅವರಲ್ಲಿ ಒಬ್ಬ ವ್ಯಾಪಾರಿ ದಂತದಿಂದ ಮಾಡಿದ ವಸ್ತುಗಳನ್ನು ಮಾರುತ್ತಿದ್ದ. ಆ ವಸ್ತುಗಳು ಎಷ್ಟು ಸುಂದರವಾಗಿದ್ದವೆಂದರೆ ರಾಜಕುಮಾರ ಅಲಿ ನಿಂತು ವೀಕ್ಷಿಸತೊಡಗಿದ.
ಆ ಅಂಗಡಿಯಲ್ಲಿದ್ದ ಸಣ್ಣ ಚೌಕಾಕಾರದ ದಂತದ ವಸ್ತುವೊಂದು ಅವನನ್ನು ಆಕರ್ಷಿಸಿತು. ಇವನನ್ನು ಕಂಡ ವ್ಯಾಪಾರಿ, ಕೇವಲ 30,000 ಅಶ್ರಫಿಸ್ಗಳು ಸ್ವಾಮಿ, ತೆಗೆದುಕೊಳ್ಳಿ ಎಂದ. ರಾಜಕುಮಾರ ಅಲಿ ವ್ಯಾಪಾರಿಯ ಬಳಿ ಹೋಗಿ ಹೇಳಿದ, ತೆಗೆದುಕೊಳ್ಳುತ್ತೇನೆ, ಆದರೆ ಯಾಕಿಷ್ಟೊಂದು ಬೆಲೆ ಈ ಚಿಕ್ಕ ವಸ್ತುವಿಗೆ ಎಂದು ಕೇಳಿದ. ಇದು ಅಂತಿಂತಹ ವಸ್ತುವಲ್ಲ ಸ್ವಾಮಿ, ಇದರ ವಿಶೇಷತೆಯನ್ನು ಕೇಳಿದರೆ ನೀವು ತುಂಬ ಅಗ್ಗವಾಗಿ ಸಿಗುತ್ತಿದೆ ತನಗೆ ಎಂದುಕೊಳ್ಳುತ್ತೀರಿ. ನಾನು ಕೇವಲ 30,000 ಅಶ್ರಫಿಸ್ಗಳಿಗೆ ಇದನ್ನು ಮಾರುತ್ತಿದ್ದೇನೆ ಎಂದ. ಹಾಗಿದ್ದರೆ ಇದರ ವಿಶೇಷತೆಯನ್ನು ಹೇಳು ಎಂದು ರಾಜಕುಮಾರ ಅಲಿ ಹೇಳಿದ. ಸ್ವಾಮಿ, ಇದು ಸಾಮಾನ್ಯವಾದದ್ದಲ್ಲ. ಇದರ ಒಳಗೆ ವಿಶೇಷ ಗಾಜನ್ನು ಅಳವಡಿಸಿದೆ. ಇದರಲ್ಲಿರುವ ಚಿಕ್ಕ ಗಾಜಿನಲ್ಲಿ ನೀವು ಏನನ್ನು ನೋಡಬೇಕೆಂದುಕೊಳ್ಳುತ್ತೀರೋ ಅದನ್ನು ಮನದಲ್ಲಿ ಯೋಚಿಸಿಕೊಂಡು ಇದರಲ್ಲಿರುವ ಚಿಕ್ಕ ಗಾಜಿನ ಮೂಲಕ ನೋಡಿದರೆ ನೀವು ನೋಡಬೇಕೆಂದುಕೊಂಡದ್ದು ದೊಡ್ಡದಾಗಿ ಕಾಣುತ್ತದೆ. ಅದು ನಿಮ್ಮಿಂದ ಎಷ್ಟೇ ದೂರದಲ್ಲಿದ್ದರೂ ಕೂಡ ಹತ್ತಿರದಲ್ಲಿದ್ದಂತೆ ಕಾಣುತ್ತದೆ ಎಂದ ವ್ಯಾಪಾರಿ. ರಾಜಕುಮಾರ ಅಲಿ ನೋಡೋಣವೆಂದುಕೊಂಡು ಆ ದಂತದ ವಸ್ತುವನ್ನು ತೆಗೆದುಕೊಂಡು ಗಾಜಿನ ಮೂಲಕ ನೋಡಿದ. ತನ್ನ ತಂದೆ ಏನು ಮಾಡುತ್ತಿದ್ದಾರೆಂದು ನೋಡಬೇಕೆಂದುಕೊಂಡು ಆಲೋಚಿಸಿದ. ಗಾಜಿನ ಮೂಲಕ ಅವನ ತಂದೆ ಕಾಣುತ್ತಿದ್ದರು. ರಾಜಕುಮಾರ ಅಲಿ ಆಶ್ಚರ್ಯಗೊಂಡ. ಅವನ ತಂದೆ ತನ್ನ ಆಸ್ಥಾನದಲ್ಲಿ ಕುಳಿತುಕೊಂಡು ಪ್ರಜೆಗಳ ಯಾವುದೋ ಒಂದು ವ್ಯಾಜ್ಯವನ್ನು ಬಗೆಹರಿಸುತ್ತಿದ್ದರು. ಸಂತೋಷಗೊಂಡ ಅಲಿ ನೂರಲ್ ನಿಹಾರಳನ್ನು ನೋಡಬೇಕೆಂದುಕೊಂಡ. ನೋಡಿದರೆ ಅವಳು ತನ್ನ ಸ್ನೇಹಿತೆಯರೊಂದಿಗೆ ಹೂತೋಟದಲ್ಲಿ ನಗುತ್ತಾ ಓಡಾಡಿಕೊಂಡಿದ್ದಳು. ಸಂತೋಷಗೊಂಡ ಅಲಿ ತನ್ನ ತಂದೆಗೆ ತೋರಿಸಲು ಇದಕ್ಕಿಂತ ಉತ್ತಮ ವಸ್ತು ಬೇಕೇ ಎಂದುಕೊಂಡು ಅದನ್ನು ಕೊಂಡುಕೊಂಡ. ವ್ಯಾಪಾರಿ ಹೇಳಿದ 30,000 ಅಶ್ರಫಿಸ್ಗಳನ್ನು ಬಿಟ್ಟು 40,000 ಅಶ್ರಫಿಸ್ಗಳನ್ನು ಕೊಟ್ಟಿದ್ದ. ಅವನಿಗೂ ಕೂಡ ಇನ್ನೂ ಒಂದು ವರ್ಷಕ್ಕೆ ಅನೇಕ ದಿನಗಳು ಉಳಿದಿದ್ದವು. ಹಾಗಾಗಿ ಅಲ್ಲಿಯೇ ಉಳಿದುಕೊಂಡು ಪರ್ಷಿಯಾ ದೇಶದ ವಿವಿಧ ಸ್ಥಳಗಳಿಗೆ ಭೇಟಿಯಿತ್ತ. ಆದರೆ ಈ ವಸ್ತುವಿಗಿಂತ ಅದ್ಭುತ ವಸ್ತು ಅವನ ಕಣ್ಣಿಗಳಿಗೆ ಬೀಳಲಿಲ್ಲ. ಒಂದು ವರ್ಷವಾಗುತ್ತಿದೆ ಎಂದಾಗ ತಿರುಗಿ ಹೊರಟಿದ್ದ ರಾಜಕುಮಾರ ಅಲಿ. ಇನ್ನು ಮೂರನೆಯ ರಾಜಕುಮಾರ ahmad ಎಲ್ಲರಿಗಿಂತ ಚಿಕ್ಕವನು. ಇವನು ಸಮರ್ಕಂದ್ ದೇಶಕ್ಕೆ ಹೊರಟ. ಅನೇಕ ದಿನಗಳವರೆಗೆ ತಿರುಗಿ ಕೊನೆಗೆ ಆ ದೇಶದ ರಾಜಧಾನಿಗೆ ಬಂದ. ಒಂದು ದಿನ ವಿಶ್ರಾಂತಿ ತೆಗೆದುಕೊಂಡು ಪಟ್ಟಣವನ್ನು ತಿರುಗಾಡಿ ನೋಡಲು ಪ್ರಾರಂಭಿಸಿದ. ಅವನು ಕೂಡ ಹೋದದ್ದು ಒಂದು ದೊಡ್ಡ ಸಂತೆ ಪ್ರದೇಶಕ್ಕೆ. ಅವನು ಇಷ್ಟೊಂದು ಅದ್ಭುತ ವ್ಯಾಪಾರಿ ಸ್ಥಳವನ್ನು ಕಂಡಿರಲೇ ಇಲ್ಲ. ದೊಡ್ಡ ವಿಸ್ತೀರ್ಣದ ಪ್ರದೇಶ, ದೊಡ್ಡ ದೊಡ್ಡ ಅಂಗಡಿಗಳು, ಚಿಕ್ಕ ಅಂಗಡಿಗಳು ಎಲ್ಲವೂ ಇದ್ದರೂ ಎಲ್ಲ ಕಡೆ ಸುಸಜ್ಜಿತ. ಎಲ್ಲ ಕಡೆ ಅಂಗಡಿಗಳಲ್ಲಿಯೂ ವಸ್ತುಗಳನ್ನು ಸುಂದರವಾಗಿ ಜೋಡಿಸಿ ಇಡಲಾಗಿತ್ತು.
ವಸ್ತುಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿದ್ದವು. ಆಶ್ಚರ್ಯದಿಂದ ನೋಡುತ್ತಾ ನೋಡುತ್ತಾ ಹಣ್ಣಿನ ಅಂಗಡಿಗಳಿದ್ದ ಕಡೆ ಬಂದ ರಾಜಕುಮಾರ ahmad. ಅಲ್ಲಿ ಒಬ್ಬ ವ್ಯಾಪಾರಿ ಸೇಬು ಹಣ್ಣೊಂದನ್ನು ಕೈಯಲ್ಲಿ ಹಿಡಿದುಕೊಂಡು, ಬನ್ನಿ ಬನ್ನಿ, ಈ ಮ್ಯಾಜಿಕ್ ಸೇಬು ಹಣ್ಣನ್ನು ಕೊಂಡುಕೊಳ್ಳಿ, ಇದಕ್ಕೆ ಕೇವಲ 35,000 ಅಶ್ರಫಿಸ್ಗಳು ಎನ್ನುತ್ತಿದ್ದ. ರಾಜಕುಮಾರ ahmad ಅವನಲ್ಲಿಗೆ ಹೋಗಿ ಕೇಳಿದ, ಈ ಸೇಬುಹಣ್ಣಿನಲ್ಲಿ ವಿಶೇಷತೆ ಏನಿದೆ, ಏತಕ್ಕೆ ಇಷ್ಟೊಂದು ಬೆಲೆ ಇದಕ್ಕೆ ಎಂದು ಕೇಳಿದ. ವ್ಯಾಪಾರಿ ಹೇಳಿದ, ಸ್ವಾಮಿ, ಇದೊಂದು ಮ್ಯಾಜಿಕ್ ಸೇಬು ಹಣ್ಣು. ಕಾಯಿಲೆಯಿಂದ ಬಳಲುತ್ತಿರುವ ವ್ಯಕ್ತಿ ಒಬ್ಬನ ಬಳಿ ಹೋಗಿ ಅವನ ಮೂಗಿನ ಬಳಿ ಇದನ್ನು ಹಿಡಿದರೆ ಕೆಲವೇ ನಿಮಿಷಗಳಲ್ಲಿ ಆ ವ್ಯಕ್ತಿ ಎದ್ದು ಕುಳಿತು ಆರೋಗ್ಯವಂತನಾಗುತ್ತಾನೆ. ಸಾಯುವ ಸ್ಥಿತಿಯಲ್ಲಿರುವ ವ್ಯಕ್ತಿಯನ್ನು ಕೂಡ ಬದುಕಿಸಬಹುದು ಎಂದ. ನಾನಿದನ್ನು ನಂಬಬಹುದೇ ಎಂದ ರಾಜಕುಮಾರ ahmad. ವ್ಯಾಪಾರಿ ಹೇಳಿದ, ಒಬ್ಬ ಸನ್ಯಾಸಿಯ ಶ್ರದ್ಧೆಯ ಫಲವೇ ಈ ಸೇಬು ಹಣ್ಣು. ಸಮರ್ಕಂದ್ನಲ್ಲಿ ನೀವು ಯಾರನ್ನು ಕೇಳಿದರೂ ಆ ಸನ್ಯಾಸಿಯ ಬಗ್ಗೆ ಹೇಳುತ್ತಾರೆ. ಆ ಸನ್ಯಾಸಿ ತುಂಬ ಜನರಿಗೆ ಉಪಕಾರ ಮಾಡಿದ್ದಾರೆ. ತಾವೇ ಬೆಳೆದ ಔಷಧಿ ಸಸ್ಯಗಳನ್ನೆಲ್ಲ ಉಪಯೋಗಿಸಿಕೊಂಡು ಬೆಳೆದ ಫಲವೇ ಈ ಸೇಬು ಹಣ್ಣು. ಈ ಹಣ್ಣನ್ನು ಉಪಯೋಗಿಸಿಕೊಂಡು ಲೆಕ್ಕವಿಲ್ಲದಷ್ಟು ಜನರಿಗೆ ಆ ಸನ್ಯಾಸಿ ಸಹಾಯ ಮಾಡಿದ್ದಾರೆ. ಆದರೆ ಒಮ್ಮೆ ಅವರೇ ಇದ್ದಕ್ಕಿದ್ದಂತೆ ಕಾಯಿಲೆ ಬಿದ್ದರು. ತಮ್ಮ ಸಂಶೋಧನೆಯನ್ನು ತಮಗೇ ಉಪಯೋಗಿಸಿಕೊಳ್ಳಲು ಅವರಿಗೆ ಸಮಯವೇ ದೊರಕಲಿಲ್ಲ. ಕಾಯಿಲೆ ಬಂತು, ಸ್ವಲ್ಪ ಹೊತ್ತಿನಲ್ಲಿಯೇ ಸತ್ತು ಹೋಗಿಯೇ ಬಿಟ್ಟರು. ಅವರ ವಿಧವೆ ಪತ್ನಿ ತನ್ನ ಮಕ್ಕಳನ್ನು ಸಾಕಲು ಬೇರೆ ದಾರಿ ಕಾಣದೆ ಈ ಹಣ್ಣನ್ನು ನನಗೆ ಮಾರಿದ್ದಾರೆ ಎಂದ. ಈ ವ್ಯಾಪಾರಿ ಇಷ್ಟು ಹೇಳುವಾಗ ಅಲ್ಲಿ ದೊಡ್ಡ ಜನಸಂದಣಿಯೇ ನೆರೆದಿತ್ತು. ಒಬ್ಬ ಹೇಳಿದ, ನನ್ನ ಸ್ನೇಹಿತನೊಬ್ಬ ಸಾಯುವ ಸ್ಥಿತಿಯಲ್ಲಿದ್ದಾನೆ. ವೈದ್ಯರು ಅವನ ಆಸೆಯನ್ನು ಬಿಟ್ಟಿದ್ದಾರೆ. ಈ ಸೇಬು ಹಣ್ಣನ್ನು ಉಪಯೋಗಿಸಿಕೊಂಡು ಅವನನ್ನು ಬದುಕಿಸಲು ಸಾಧ್ಯವಾಗುವುದಾದರೆ ಎಂದು ಹೇಳಿದ. ಇದನ್ನು ಕೇಳಿದ ರಾಜಕುಮಾರ ahmad, ಈ ವ್ಯಕ್ತಿ ಹೇಳಿದ ವ್ಯಕ್ತಿಯನ್ನು ಬದುಕಿಸಲು ಸಾಧ್ಯವಾದರೆ ನಾನು ನೀವು ಹೇಳಿದಷ್ಟನ್ನು ಕೊಟ್ಟು ಈ ಸೇಬು ಹಣ್ಣನ್ನು ಕೊಂಡುಕೊಳ್ಳುತ್ತೇನೆ. ಅಲ್ಲದೆ ಸಾಯುವ ಸ್ಥಿತಿಯಲ್ಲಿರುವ ಆ ವ್ಯಕ್ತಿಯ ಸಂಸಾರಕ್ಕೆ 40,000 ಬಂಗಾರದ ನಾಣ್ಯಗಳನ್ನು ಕೊಡುತ್ತೇನೆ ಎಂದ. ಈಗ ರಾಜಕುಮಾರ್ ahmad ಆ ವ್ಯಾಪಾರಿಯನ್ನು ಕರೆದುಕೊಂಡು ಕಾಯಿಲೆ ವ್ಯಕ್ತಿಯ ಸ್ನೇಹಿತ ಎಂದು ಹೇಳಿದ್ದ ವ್ಯಕ್ತಿಯೊಂದಿಗೆ ಅವನ ಹಳ್ಳಿಗೆ ತೆರಳಿ ಅವನ ಮನೆಗೆ ಹೋದ. ಅವನ ಸ್ನೇಹಿತ ಆಗಲೋ ಈಗಲೋ ಸಾಯುವಂತಿದ್ದ. ವ್ಯಾಪಾರಿ ಅವನ ಮೂಗಿನ ಬಳಿ ಸೇಬು ಹಣ್ಣನ್ನು ಹಿಡಿದ. ಎಲ್ಲರೂ ಆಶ್ಚರ್ಯಚಕಿತರಾಗಿ ನೋಡುತ್ತಿದ್ದಂತೆ ಆಗಷ್ಟೇ ನಿದ್ದೆಯಿಂದ ಎದ್ದವನಂತೆ ಆ ಕಾಯಿಲೆಯ ಮನುಷ್ಯ ತಕ್ಷಣ ಕಣ್ಣು ಬಿಟ್ಟು ಎದ್ದು ಕುಳಿತುಕೊಂಡ.
ಕೆಲವೇ ಕ್ಷಣಗಳಲ್ಲಿ ಎದ್ದು ಆರೋಗ್ಯವಂತರಂತೆ ನಡೆಯತೊಡಗಿದ. ಅವನ ಇಡೀ ಸಂಸಾರ ಸಂತೋಷಗೊಂಡಿತು. ತನ್ನ ಮಾತಿನಂತೆ ನಡೆದುಕೊಂಡ ರಾಜಕುಮಾರ ahmad ವ್ಯಕ್ತಿಯ ಸಂಸಾರಕ್ಕೆ 40,000 ಬಂಗಾರದ ನಾಣ್ಯಗಳನ್ನು ಕೊಟ್ಟ. ವ್ಯಾಪಾರಿಗೆ ಅವನು ಕೇಳಿದ ಬೆಲೆಯನ್ನು ಕೊಟ್ಟು ಸೇಬು ಹಣ್ಣನ್ನು ಕೊಂಡುಕೊಂಡ. ಈ ಸೇಬು ಹಣ್ಣಿಗಿಂತ ಉತ್ತಮ ವಸ್ತು ಪ್ರಪಂಚದಲ್ಲಿರಲು ಸಾಧ್ಯವೇ ಇಲ್ಲ ಎಂದುಕೊಂಡು ಆ ಪ್ರದೇಶವನ್ನೆಲ್ಲ ಸುತ್ತಾಡಿ ಒಂದು ವರ್ಷಕ್ಕೆ ಸರಿಯಾಗಿ ತಾವು ಮಾತನಾಡಿಕೊಂಡಿದ್ದ ಸ್ಥಳಕ್ಕೆ ಬಂದು ತನ್ನ ಅಣ್ಣಂದಿರನ್ನು ಕೂಡಿಕೊಂಡ ರಾಜಕುಮಾರ ahmad. ಮೂವರು ಅಣ್ಣ ತಮ್ಮಂದಿರು ಒಬ್ಬರನ್ನೊಬ್ಬರು ಕಂಡು ಸಂತೋಷದಿಂದ ತಾವು ತಂದದ್ದನ್ನು ಒಬ್ಬರಿಗೊಬ್ಬರು ತೋರಿಸಿ ಸಂತೋಷಪಟ್ಟರು. ನಂತರ ಎಲ್ಲರೂ ತಮ್ಮ ತಂದೆಯನ್ನು ಕಾಣಲು ಅರಮನೆಯ ಕಡೆ ಹೊರಟರು. ಮಕ್ಕಳು ಹಿಂತಿರುಗಿದ್ದನ್ನು ಕಂಡು sultan ತುಂಬ ಸಂತೋಷಪಟ್ಟ, ಅವರನ್ನು ಸ್ವಾಗತಿಸಿದ. ಮುಂದೆ sultan ಯಾವ ಮಗ ತಂದ ವಸ್ತುವನ್ನು ಕಂಡು ಬಹಳ ಸಂತೋಷಪಟ್ಟ, ಯಾವ ವಸ್ತು ಅವನಿಗೆ ತುಂಬ ಇಷ್ಟವಾಯಿತು, ಯಾವ ಮಗನಿಗೆ ತನ್ನ ತಮ್ಮನ ಮಗಳು ನೂರಲ್ ನಿಹಾರಳನ್ನು ಕೊಟ್ಟು ಮದುವೆ ಮಾಡಿದ, ಮುಂದೆ ಕತೆ ಏನಾಯಿತೆಂದು ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.